ಅಂದ್ಲು ಸುಸ್ತುವಾಗಿ ಕುತ್ತು ಬಿದ್ದೆ.
Excuse me, sir. You told me to learn English, no, sir.
ಹಾ
That's the reason I just went to Jharkhand and learned English, sir.
okay
Now I can walk in English, talk in English, sing in English, dance in English. Whatever you ask, I can do it in English, sir. Could you please make me Kannada industry topmost young heroine?
okay okay you are coming from?
I came from Jharkhand, sir.
ಅಯ್ಯ, ಜಾರ್ಖಂಡ್ ಯಾಕೆ ಬರಾಕ್ ಹೋದ್? ಮಲ್ಕೊಂಡ ಬರ್ಬೇಕಿಲ್ಲ.
ಏ
Excuse me?
ಅಮ್ಮ, ಈಗ ನೀ you are coming from Jharkhand?
Uh, what, sir? I came from Jharkhand, sir.
Okay,
ನನಗೆ ಸ್ವಲ್ಪ ಸ್ವಲ್ಪ ಕನ್ನಡ ಬರುತ್ತೆ.
ಸ್ವಲ್ಪ ಸ್ವಲ್ಪ ಕನ್ನಡ ಬರುತ್ತೆ.
ಯಾ.
ನಾ ಡೈಲಾಗ್ ಹೇಳ್ದಂಗೆ ಹೇಳ್ತೀಯಾ?
ಡೈಲಾಗ್?
ಹಾ,
ಅಯ್ಯೋ, ನೀನ್ ಏನ್ ಮಾಡು ಡೈರೆಕ್ಟರ್, ನಾನ್ ಪಟ ಪಟ ಮಾಡು, ಪಟ ಪಟ ಮಾಡು.
ಬರಬರ ಮಾಡ್ತೀಯಾ? ಒಂದು ಡೈಲಾಗ್ ಹೇಳ್ದಂಗೆ ಹೇಳ್ಬಿಟ್ಬಿಡಿ.
ಮಾಡು.
ನೋಡ್ತಮ್ಮ, ಈಗ ಕೇಳ್ತಾಳಿಗೆ.
ಮಾಡು.
ಸ್ವಸ್ತಿ ಸಮಸ್ತ ನರೇಶ್ವರ ಮಸ್ತಕ ವಿನ್ಯಸ್ತ ಶಾಸನವಿದು ಸಕಲ ಜಗತ್ ವಿಸ್ತಾರ ಯಶನು ಅನ್ವಯ ವಿಸ್ತಾರಕ ಆದಿದೇವ ನಗ್ರ ತನುಜನು ಭುವನ ವಿಶೇಷನು Ikshvaku ವಂಶ ಗಗನೇಂದವು ಚಕ್ರರತ್ನಾಧೀಶನು ನಮನಿಧಿ ವಲ್ಲಭ ನತತಿ ವಿಜಗನ ಪ್ರಶಂಸಿತ ನಾಭಿರಾಜನ ಮೊಮ್ಮಗನು ತನ್ನ ದಿಗ್ವಿಜಯದಲ್ಲಿ ಐರಾವತ ಗಜಗಳು ಹೋಲುವ ಗಜಗಳಿಂದ ಭುವನ ತಳವನ್ನು ತುಂಬಿದವನು ನಿಜ ಸೈನ್ಯ ವೇಳಿಸಿದ ಧೂಳಿಂದ ಅಂಬೋನಿಧಿಗಳ ಉಳಿಸಿದವನು ಇಷ್ಟೆಲ್ಲ ಮಾಡಿದವನು ನಮ್ಮ ಡಾಕ್ಟರ್ ರಾಜ್ಕುಮಾರ್.
ಸ್ವಸ್ತಿ ಸಮ. Hello, one second, wait. Hello, one second.
ಹೇಳಮ್ಮ.
ಮಾಮ, ಇಟ್ಟು ಹೇಳುದ್ರಾಗ ಸತ್ತ ಹೋಗ್ಕಳಕಿ.
ಓ
ಎಕ್ಸಾಕ್ಟ್ಲಿ.
ಹಾ ಹಾ
ಡೈರೆಕ್ಟರ್, ಇದು ನಿಂದು ಡೈಲಾಗ್ ಮಾಡ್ತು ತುಂಬಾ ಉದ್ದ ಇತ್ತು, ಸ್ವಲ್ಪ ತುಂಡು ಮಾಡು.
ಹಾ ಹಾ ಸ್ವಲ್ಪ ತುಂಡು ಮಾಡ್ಲಾ?
ಇದು ಈಸಿ ಮಾಡು, ಈಸಿ.
ಈಜಿ ಕನ್ನಡ ಹೇಳ.
ಈಸಿ.
ಸುರೇಶ್ ಅಂದು ಸಂಜೆ ನಮ್ಮ
ಸೂರ್ ವೇಟ್, ಸ್ವಲ್ಪ ತುಂಡು ಮಾಡು, ಸ್ವಲ್ಪ ತುಂಡು ಮಾಡು.
ಸುರೇಶ್ ಅಂದು ನಮ್ಮ ಸುರೇಶ್
ವೇಟ್, ಸ್ವಲ್ಪ ತುಂಡು ಮಾಡು, ಇನ್ ಸ್ವಲ್ಪ.
ಸು ನೀ ಮೌನ ಎಲ್ಲಿ ತುಂಡು ಮಾಡಿ ಇನ್ನೂ ತುಂಡು ಮಾಡ್ತಿ, ಎರಡು ತುಂಡು ಮಾಡ್ಲಿ.
ವಾಕಿ ಓಕೆ, ಕೋಪ ಬೇಡ. ಇದು ಒಂದ್ ಥಿಂಗ್, ನೀನ್ ಸ್ವಲ್ಪ ಸ್ವಲ್ಪ ಹೇಳ್ಬಿಡು, ನಾನು ಸ್ಫೂರ್ತಿ ಹೇಳ್ಬಿಡ್ತೀನಿ.
ಹಾ
ಏಯ್
ಏಯ್ ಸ್ವಲ್ಪ ಸ್ವಲ್ಪ ಹೇಳು, ನಾನು ಪೂರ್ತಿ ಹೇಳ್ತೀನಿ ಹೇಳ್ತೀನಿ.
That's what I'm saying. ನೀನ್ ಸ್ವಲ್ಪ ಸ್ವಲ್ಪ ಹೇಳ್ಬಿಡು, ನಾನು ಪೂರ್ತಿ ಹೇಳ್ಬಿಡ್ತೀನಿ.
ಏಯ್, ಇಲ್ಲೇ
ಇಲ್ಲೇ
ಇಷ್ಟು ಮಂದಿ ಮುಂದ.
ಇಷ್ಟು ಮಂದಿ ಮುಂದೆ ವಾಯ್?
ಏ, ಇಲ್ಲಿ ಬೇಡ ಬೇಡ, ಬೆಳಿಗ್ಗೆ ಐದು ಗಂಟೆ ಗೋಟು ಕಬ್ಬಿನ ಪಡ.
ಹಾ, ಕಬ್ಬಿಂದು ಪಡ ಯಾಕೆ ಕಬ್ಬಿನ ಪಡ ಬೇಕು? ಕಬ್ಬಿಂದೆಲ್ಲ ಪಡ ಬೇಡ, ನಂದಿದು ಕಂಬಾಗಿ ಸ್ಟೇಜ್ ಸಾಕು.
ಹಾ.
ನಾನು ಇಲ್ಲಿ ಹೇಳ್ತೀನಿ, ನೀನು ಹೇಳು.
ಹಾ
ಏ, ಏನು ಐಕಿ ಥೂ.
ಏನ್ ಮಾಡ್ತಿದ್ದೀವು?
ಏಯ್, ಇದು ತಗೋ.
ಇದು ಎಂತಕ್ಕೆ ವಾಟರು?
ಗೋ ಗೋ ಹಿಂದ ಪೈಸ ಜಾಗ.
No no no, I don't want water. ನನ್ಗಿಂತ ನೀರೆಲ್ಲ ಬೇಡ, ಹಾಗೆ ಹೇಳ್ತೇನೆ, ತೊಂದರೆ ಇಲ್ಲ.
ಹಾ
ಏಯ್,
ಇತ್ತೆಗೋ ನಿಂದು ಬಾಟಲ್ ಹೆತ್ಕೊಂಡು ಹೋಗ್ಬಿಡು,
ಏಯ್ ಎತ್ಕೊಂಡೋಗು ಎತ್ಕೊಂಡೋಗು.
ಹೆತ್ಕೊಂಡು ಹೋಗು, ಹೆತ್ಕೊಂಡು ಹೋಗು.
ಕರೆನ ನೀರ್ ಬೇಡ,
ಬೇಡ ನನ್ಗೆ ಇದು ಇಲ್ಲ, ನೀರ್ ಬೇಕು.
ಮತ್ತೆ ಹೆಂಗ?
ಕಲ್ಲ ಕಲ್ಲ ಕಲ್ಲು ಯೂಸ್ ಮಾಡ್ತೀರಾ?
ಕಲ್ಲು? ಹಾ, ನಾನ್ ಕಲ್ಲು ಯೂಸ್ ಮಾಡ್ತೀನಿ ಕೈಯೆಲ್ಲ ಉಜ್ಜಕ್ಕೆ.
ಹಾ
ಹಾ, ಇದು ನೀನ್ ಇವಾಗ ಹೇಳಪ್ಪ,
ಅವಂದೆಲ್ಲ ಬೆಳಿಗ್ಗೆ ಆಗೈತೆ.
ಬೆಳಿಗ್ಗೆ ಇಲ್ಲ, ಇದು ನಮ್ಗೆ ಕಾರ್ಯಕ್ರಮ ರಾತ್ರಿ ಕೊಟ್ಟಿದ್ದೆ, ನೀನ್ ರಾತ್ರಿ ಹೇಳ್ಬೇಕು.
ಏಯ್ ಆ ಡೈಲಾಗ್ ಹೇಳ್ತೀನಿ ಹೇಳು.
ಹೇಳು.
ಸುರೇಶ್, ಅಂದು ಸಂಜೆ ನಮ್ಮ ಮನೆಗೆ ಬಂದಾಗ ನಾನು ನಿಮ್ಮ ಎದೆಗೆ ಹೊರಗೆ ಮೆಲ್ಲಗೆ ಕಿವಿಯಲ್ಲಿ ಹೇಳಿದ್ದು ನೆನಪಿದೆಯಾ?
ಆಹಾ, ನೆನಪಿದೆ. ಸುರೇಶ್ ಬೆಲೆ ಇಲ್ಲ.
ಲಾಲ್ಯಾ, ಸುರೇಶನ್ ಕರ್ಕೊಂಬರ್ಲಿ ಯಾರೋ ಒಬ್ರನ್ನ.
ಇಲ್ಲೇ ಬುಕ್ ಹಿಡ್ದಂತ ತಡಿ.
ಹಾ ಕರ್ಕೊಂಬ.
ಬಾ.
ಹಾ ಕರ್ಕೊಂಬ. ಏ ಬಾ. ಹಾ ತಮ್ಮ, ನಿನ್ನ ಹೆಸರೇನು?
ಶಶಿ.
ಹಾ ಈಗ ಶಶಿದು ನಿಮ್ದು ಲವ್ ಸೀನು.
ವಾವ್.
ಏ
ಇದು ಲವ್ ಸೀನ್ ನನ್ಗೆ ಅಲ್ಲ, ಅವಳ್ಗೆ, ಅವನ್ಗೆ.
ಯಾಕೋ ಹುಡುಗನ ಕೊಂದ್ಗಿದ್ದಿ ಯಪ್ಪ?
ಮಾಮ ನೀ ಬಡಿ ಬೇಡ.
ಓ ಯಾಕ ತಡಿ, ಲವ್ ಸೀನ್ ಸರ್, ನೀವು ಇಷ್ಟೇ ಇಲ್ಲ. ಅಕ್ಕಿ ಶಶಿ ಅಂದಾಗ ಹೇಳು ಡಾರ್ಲಿಂಗ್ ಅನ್ಬೇಕಷ್ಟೇ. ಓಕೆ, ಹಿಂಗ್ ಕೈ ಎತ್ತಬೇಕು ಮೇ ನಿಧಾನಕ್ಕೆ. Ready, rolling, camera, action.
Sasi,
Come on darling.
Come on darling, ಏನ್ ತಗೊಂಡೋಗವನ?
ಒಂದ್ ನಿಮಿಷ ಇರು, ನಾನು ಇಲ್ಲಿ ಹೇಳ್ಬಿಟ್ಟು ಆಮೇಲೆ ನಿನ್ನ ಹತ್ರ ಹೇಳ್ತೀನಿ.
ಏಯ್ ಅವನ ಹತ್ರ ಯಾಕೆ ಹೇಳ್ತಿ?
ಅವನ್ ಸ್ವಲ್ಪ ಹೇಳಂದ.
ಹೇಳು ಹೇಳು.
ಹೇಳು, ವೇಟ್, ಹೇಳ್ತೀನಿ ಇರು.
Ready, rolling, action.
Sasi
ಬಾ ಚಿನ್ನು.
ಚಿನ್ನುನ? ಹಾ
ಮದುವೆ ಆಗೈತೇನ?
ಆಗಿಲ್ಲ ಇನ್ನು.
ಆಗಿಲ್ಲ.
ಆಗಿಲ್ಲ ಅಂತಳ.
ಅಣ್ಣಾಗ ವಯಸ್ಸಾಗ್ಯದ, ಮದ್ವೆ ಮಾಡ್ರು.
ಸಸಿ.
ಹಾ ರೆಡಿ.
ಏ ತಡಿ, ಏನ್ ಮಾಡಿದಿ? ಇನ್ನೇನ್ ಮಾಡು ಮಾಮ?
ಹಾ ಹಾ
ಇಲ್ಲಿ ಬಂದಾನ, ಹಿಂಗ ಹಿಡ್ದಾನ, ಹಿಂಗ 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 ಹಿಡ್ದು ಹಿಂಗ.
ಹಾ ಹೇಯ್ ಎದಕ್ಕೆ ಹಿಚ್ಕಾಗತ್ತೆ? ಇದು ಗಂಡ ಸೈತದ ಬಿಡಪ್ಪ ಅದನ್ನ. Ready, action.
Sasi ಸಸಿ ಸಸಿ ಸಸಿ.
ಹಾ ಚಿನ್ನು.
ಸಸಿ ಹೋಗಣಿ ಮೌನ್ ನೋಡ, ತೆಂಗಿನ ಸಸಿ. ಸಸಿ ಅಲ್ಲ, ಶಶಿ.
ಕೋಪ ಬೇಡ ಡೈರೆಕ್ಟರ್, ಹೇಳ್ತೀನಿ.
ಹಾ ಅಯ್ಯೋ, ಆಕ್ಷನ್.
ಸಸಿ ಸಸಿ, ಅವತ್ತು ನಾವು ಪಾರ್ಕಿನಲ್ಲಿ ಕುಳಿತಿದ್ದಾಗ ಎಲ್ಲಿ ಏ ಸಸಿ ಎಲ್ಲಿ ಹೋಗಿದ್ದು?
ಏಯ್ ನಿಂದರಪ್ಪ, ಇದು ಡೈಲಾಗ್ ಮುಗುದಿಲ್ಲ ಇನ್ನು.
ಸಸಿ ಸಸಿ, ನೀನ್ಯಾಕ್ ನಾನು ಸ್ವಲ್ಪ ಹೇಳ್ತೀನಿ ಕೇಳು. ಇಲ್ಲ ನೋಡು, ಅವತ್ತು ನಾವು ಪಾರ್ಕಿನಲ್ಲಿ ಕುಳಿತಿದ್ದಾಗ ನಿಂದು ಎದೆಗೆ ಹೊರಗಿ ಮೆಲ್ಲಗೆ ಕಿವಿನಲ್ಲಿ ಹೇಳಿದ್ದು ನೆನಪಿದೆನಾ?
ಹಾ ಏಯ್ ಅವನ್ ಕಿವ್ಯಾಗ ಯಾಕೆ ಹೇಳ್ತಿ? ಕಿವ್ಯಾಗ ಹೇಳಕ್ ಸುಲಭ ಶೌಚಾಲಯ?
ನೀವೇ ಡೈರೆಕ್ಟರ್ ಹೇಳಿದ್ದು ಸಸಿ ನನ್ನ ಲವರು, ನಾನು ಅವನ್ ಕಿವಿನಲ್ಲಿ ಮೆಲ್ಲಗೆ ಹೇಳ್ದೆ.
ಏ ಶಶಿ, ನಾಳೆ ಕಿವಿ ಚಂದಂಗೆ ತೊಳ್ಕೊ.
ಸಸಿ ಕಿವಿನಲ್ಲಿ ಹೇಳಿದ್ದು ನೆನಪಿದೆನಾ?
ಏಯ್ ಕಿವಿಯಲ್ಲಿ ಹೇಳಿದ್ದು
ವಾಟ್? ಕಿವಿನಲ್ಲಿ ಹೇಳಿದ್ದು
ಬಾ.
ಮಾಮ ನಂಗೊಂದು ಡೌಟ್, ಕಿವಿ ನೋಡ್ರೆ ಇಟ್ಟೆ ಇರ್ತೈತಿ,
ಓ ಏನ
ಮಾಮ ಬಡಿಬೇಡ.
ಯಾಕ ಅಯ್ಯೋ ಅದು ಹಾ
ಡೈರೆಕ್ಟರ್ ಪ್ಲೀಸ್ ಅಪ್ಪ, ನೀವು ನನಗೆ ಇದು ಕನ್ನಡದಲ್ಲಿ ನಾನು ಹೀರೋಯಿನ್ ಆಗ್ಬೇಕಂತ ಬಂದೆ, ನೀವು ನನ್ಗೇನು ಅಸಹ್ಯ ಮಾಡ್ತಿಲ್ಲ, ಪ್ಲೀಸ್ ಮಾಡಿ ಅಲ್ಲ.
ಅಸಹ್ಯ ಅಲ್ಲ, ನಿಮ್ಮ ಸಹಾಯ.
ಅದೇ ಅಸಹಾಯ
ಬೇರೆ ಸಿಚುವೇಶನ್ ಕೊಡ್ತೀನಿ.
ಸಿಚುವೇಶನ್ ಬ್ಯಾರೆ.
ಹಾ, ಈಗ ನಿನ್ನ ಗಂಡನ ಮದುವೆ ಆಗಿರುತ್ತೆ,
ಹಾ, ನನ್ ಗಂಡದ್ದು ಬೇರೆಯವ್ರ ಜೊತೆ ಮದ್ವಿ.
ನಿನ್ ಜೊತೆನಾಗಿರುತ್ತೆ.
ಓಕೆ
ನೀನು ಹಾಲ್ ತಗೊಂಡ್ ಬರ್ತೀಯ.
ಓಕೆ.
ರಾಜು, ಅಂದು ಫಸ್ಟ್ ನೈಟ್ ದಿವಸ ನಿಮ್ ಬಾಡಿ ಹೀಟ್ ಆಗಿದೆ ಅಂತ ಹಾಲಲ್ಲಿ ಏಲಕ್ಕಿ ಹಾಕಿ ಕೊಟ್ಟಿದ್ನಲ್ಲ, ಇಷ್ಟೇ ಅಮ್ಮ.
ರಾಜು ಎಲ್ ಬಿತ್ತು?
ಏ ರಾಜನ್ ಕರ್ಕೊಂಬಲ್ಲ ಅಲ್ಲೇ
ಇಲ್ಲಿ ಅದ ತಡಿ ರಾಜು.
ಎಲ್ದನ ಕರ್ಕೊಂಬಲ್ಲ, ಬಾಪ ಬಾ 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 ಬಾ.
ರಾಜು
ಸರ್ ಬರ್ರಿ.
ವಾವ್
ಸರ್ ನಿಮ್ಮ ಹೆಸರು?
ಸಿದ್ದು ರೀ, ಸಿದ್ದು.
ಓಕೆ, ಈಗ ಸಿದ್ದುದು ನಿಮ್ದು ಫಸ್ಟ್ ನೈಟು.
ವಾವ್.
ವಾವ್
ಸಿದ್ ಸೀನ್ಯಾಗ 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 ಬರ್ರಿ ಸಿದ್ದು, ಇಲ್ಲಿಂದ್ರಿ ಬರ್ರಿ ಈ ಕಡೆ ಬರ್ರಿ.
ರೆಡಿ
ಸಿದ್ದು ಗಾಬರಿ ಆಯ್ತು.
ಹಾ ರೆಡಿ ರೆಡಿ ಅಮ್ಮ.
ವೇಟ್. ಹಾ
ಪಾಪ ಹೆದರ್ಕೊಂಡ್ರು, ಏನ್ ಹೆದರ್ಬೇಡ ಸರ್, ಆರಾಮಾಗಿರ್ರಿ ನೀವು. Ready, rolling camera action.
Siddu, ನಿಮ್ ಬಾಡಿ ಹೀಟ್ ಆಗ್ಲಿ ಅಂತ ಹಾಲಲ್ಲಿ ಹೇಲಾಕಿ ಕಟ್ತೀನಿ, ಕುಡೀರಿ.
ಏಯ್ ಏಲಕ್ಕಿ ಅಲ್ಲವಾ, ಏಲಕ್ಕಿ
ಹಾಲಲ್ಲಿ ಹೇಲಾಕಿ,
ಏಲಕ್ಕಿ.
ಹಾಲಲ್ಲಿ ಹೇಲಾಕಿ.
ಇವ್ ಹಾಲು ಕುಡಿತೀರಾ?
ಏ ಇಲ್ರಿ,
ಕುಡಿ, ಒಂದು ಗ್ಲಾಸ್ ತಗೋಬೇಕ್ರಿ.
ಯಾಕೆಪ್ಪ?
ಏ ಎಂಥವೇನು ಕುಡಿಯಲ್ರಿ ನಾವು.
ಇದು ಬಾಡಿಗೆ ತುಂಬಾ ಒಳ್ಳೇದು, ಕುಡೀರಲ್ಲ.
ಏನ ಬಾಯಿಗೆ ದರ್ಬೆ ಹಾಕಿ ಸುಡ.
ಇದು ತಗೊಳ್ಳಿ.
ಮಾಮ
ಹೋ ಹಾ,
ಹಲೋ ಹಲೋ ಹಲೋ, ಇದು ಹಾಲು ಹೇತ್ಕೊಂಡೋಗಿ ನಿಮ್ ಸ್ನೇಹಿತರಿಗಾದ್ರೂ ಕೊಡಿ.
ಏಯ್ ಎತ್ಕೊಂಡು ಹೋಗಿ
ಎಂತ ಇದು, ಹೇತ್ಕೊಂಡೋಗಿ.
ಬಾಯ್ಲೆ,
ನಂಗೂ ಆ ಹಾಲು ಬೇಡ.
ನಮ್ಗೇನು ಬೇಕಾಗ್ಯಾವ?
ಡೈರೆಕ್ಟರ್, ನಾನು ಎಲ್ಲ ಚೆನ್ನಾಗಿ ಹೇಳ್ದೆ ಅಲ್ಲ, ಸೂಪರ್ ಅಲ್ಲ ನಾನು?
ಏಯ್ ಇದೆಲ್ಲ ಬೇಡ, ಈಗ ಡೈಲಾಗ್ ಇಲ್ಲ ಏನೂ ಬೇಡ. ನಿನ್ನ ಬಾಯ ಡೈಲಾಗ್ ಕೊಟ್ರೆ ಹಾಳು ಮಾಡಾಕತ್ತೀನಿ, ಸಿಚುವೇಶನ್ ಬೇರೆ ಕೊಟ್ಬಿಡ್ತೀನಿ.
ಬೇಡ, ಸಿಚುವೇಶನ್ ಬ್ಯಾರೆ. ಏನು ಸಾಂಗ್?
ಒಂದು ಸಾಂಗ್, ಒಂದು ಸಾಂಗ್ ಈಗ.
ಓಕೆ, ಆಯ್ತು.
ಹಾ, ಮುಂಗಾರು ಮಳೆ ಸಾಂಗು.
ವಾವ್, ನಾನ್ ಪೂಜಾದು ಗಾಂಧಿ.
ನೀನು ಅದರಲ್ಲಿ ಪೂಜಾ ಗಾಂಧಿ, ಹಾ ಗಣೇಶ್ ಇದು ಇಲ್ಲಿ ಮಲಗಿರ್ತಾರೆ.
ಓಕೆ. ಗಣೇಶ್ ಗೆಣಸ್ ಎಲ್ಲಿ?
ಗೆಣಸ ನಿಮ್ಮ ಗೆಣಸಲ್ಲಿ ಗಣೇಶ್
ಗಣೇಶ್
ಅವನ ಎದಿ ಮೇಲೆ ಕಾಲಿಟ್ಟು ಆಡ್ತೇಪ್ಪಿ, ಅಷ್ಟ ಸೀನು.
ಓಕೆ, ಇದೆ ನನ್ನ ಹತ್ರ ಸಾಂಗ್ ಇದೆ.
ಹಾ ರೆಡಿ
ಹಾ, ಗೆಣಸು ಕರಿ.
ರೆಡಿ. ಏ ಗಣೇಶನ್ ಕರಿ ಯಾರೊಬ್ರನ್ನ.
ಬಾ,
ಹಾ ಕರ್ಕಂಬ ಕರ್ಕಂಬ.
ಓಡ್ಬೇಡ, ಬಾ ಬಾ.
ಹಾ ಎಳಿ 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 ಎಳಿ, ಸಿಕ್ಕಾಗಿ ಬಿಡಬಾರ್ದ, ಎಳಿ.
ನೀನ್ ಆಗ್ಲಿಂದ ಏನು ಹೇಳ್ತಾ ಇದೀಯಾ ನನ್ಗೆ ಕೇಳ್ತಾ ಇಲ್ಲ.
ಏಯ್
ಪಟ್ಟ ಬರ್ರಿ, ಯಾರೊಬ್ರು ಬರ್ರಿ. ಗಣೇಶ್ ಯಾರನ್ನ?
ಇಲ್ಲಿ ಬಾ, ಇಲ್ಲಿ ಗೆಣಸ್ ಬಾ, ಬೇಗ ಬಾ, ಬೇಗ ಬಾ, ಬಾ. ಇಲ್ಲಿ ಬಂದ ಗೆಣಸು.
ಹಾ ಬರ್ರಿ, ಬಾ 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 ಬಾ
ಬಾಪ.
ಬಾ ಬಾ. ಎಬಸ್ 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 ಎಬಸ್
ಎಬ್ಬಿಸ್ ಎಬ್ಬಿಸ್. ನಿನ್ಗೆ ನಾನು ಇಷ್ಟ ಇಲ್ಲ.
ಎಬಸ್ ಎಬಸ್.
ಬಾ.
ತೊಗೊಂಬ ಬಾ, ತೊಗೊಂಬರ್ ತೊಗೊಂಬ ತೊಗೊಂಬ.
ಪ್ರೀತಿಲೇ ಕರೆಯತನ, ಪ್ರೀತಿಲೇ ಕರೆಯತ.
ಬಿಡಬೇಡ, ತೊಗೊಂಬ.
ಬಾ ಬಾ
ಇಲ್ಲ, ಹಿಡಿದು ಹಿಡಿದು ಒಂದು ಮುತ್ತು ಕೊಟ್ಬಿಡು, ಹಿಡಿದು ಕಿಸ್ ಕೊಡ.
ನೀ ಬಾ.
ರೆಡಿ, ಬಾ ಬಾ. ರೆಡಿ ಅಣ್ಣ, ವೆರಿ ಸಿಂಪಲ್. ನೀ ಇಲ್ಲಿ ಮಕ್ಕೊಂಡಿರ್ತಿ, ಆಕೆ ಓಡಿ ಬಂದು ನಿನ್ನ ಎದೆ ಮೇಲೆ ಕಾಲಿಟ್ಟು ದಾಡ್ತಾಳ, ಅಷ್ಟ ಸೀನ.
ಅಂದ್ರ ನಾ ಸಾತ್ನೆ ಅಂದ್ರ
ನೀನ್ ಸತ್ತೆ ಅಂದ್ರೆ ನಮ್ದು ಇನ್ನೊಂದು ಸಿಚುವೇಶನ್ ಮಾಡ್ತೀವಿ, ಗಂಡಂದು ಮುಂದೆ ಅಳೋದು,
ಹಳೋದ್ ಬ್ಯಾಡ ನಮಗ.
ಮಕ್ಕೈ
ಅದು ಮಾಡ್ತೀವಿ. ವೇಟ್.
ಆಕೆ ಏನಪ್ಪ ನಿನ್ನ ಹೆಸರು?
ಗಿರೀಶ್ ದಳ.
ಹಾ ಗಿರೀಶ್, ಭಾವಪೂರ್ಣ ಶ್ರದ್ಧಾಂಜಲಿ. ಮಕ್ಕೋ ರೆಡಿ, ಹಿಂಗೆ ಹಿಂಗೆ ಮಕ್ಕೋ ಹಿಂಗೆ. Ready, okay, rolling camera.
ಹಿಂಗ ಹಿಂಗ ಮಕ್ಕೋ ಹಿಂಗ.
ಏ ಏನ್ ತಗೊಂಡು ಮಕ್ಕೋ ಅದೇ. ಏ ಮಕ್ಕ ಮಕ್ಕಪ್ಪ ಗಿರೀಶ್ ಮಕ್ಕೋ. Ready, rolling camera action.
Why
ತಡಿ ತಡಿ ತಡಿದ್ರಿ. ಕಣ್ಯಾಗ ತೆಗೆದಿವನ, ಕಣ್ಣು ಮುಚ್ಚವನು, ಕಣ್ಣು ಮುಚ್ಚ.
ಆಕೆ ಎದಿ ಮ್ಯಾಗ ಅಂದ್ರೆ ಎಲ್ಲ ಬ್ಯಾರೆ ಕಡೆ ಇಡತ್ತಾವ ಮರೆ.
ಏನ್ ಇಡಂಗಿಲ್ಲ ತಗೋ, ಈಗ ನಮ್ಮ ಹುಡುಗ ಇರಿಸ್ತೀನಿ ನಡಿ. ಮಕ್ಕೋ ರೆಡಿ, ಮಕ್ಕಣಿ ಹನಿ ಬರಕ್ ಕೊಡು, ದೂರ ಇಡ.
ಹಾ
ಹಾ ರೆಡಿ,
ಸ್ಟೈಲ್ ಮೇಲೆ ಮಕ್ಕೋ, ಸ್ಟೈಲ್ ಮೇಲೆ.
ಹಾ ಸ್ಟೈಲ್, ಹಾ ಹಂಗ ಮಕ್ಕೋ. ಎಸ್ ರೆಡಿ, ಇದು ಸೂಪರ್. ಹಾ ರೆಡಿ, Rolling camera action.
ಅಲೇ ಲೇ ಲೇ ಲೇ.
why?
ಅವ್ ಚಪ್ಪಲ್ ತೆಗಿವ್ ಯಾವನ ಎದೆ, ಅವ ಎದೆಗಿಟ್ಟ ಚುಚ್ಚಿ ಮೂರು ಅಡಿ ಒಳಗೆ ಹೊಕ್ಕವು, ಸತ್ತ ಹೊಕ್ಕನವ.
Oh sorry. Okay okay, sorry sorry.
ಹಾ ರೆಡಿ ರೆಡಿ,
ಅದು ಒಂದೇ ಚಪ್ಪಲಿದೆ.
ನಿಧಾನ, ಏ ನಿಧಾನ ಪಾಪ ಕಾಲ್ ತಮ್ಮ ಅದು ಐತೆ, ಹೆದ್ರ ಬೇಡ ನೀ, ಆರಾಮ ಕಾಲ್ ದಾಡಿ ಹಿಡ್ದಾಡ್ತಾಳೆ. ರೆಡಿ, ಸ್ವಲ್ಪ ದೂರ ಸರಿ, ಎಲ್ಲ ಜಿಗಿತಾಳೆ ಓಡಿ ಬಂದ ಕಡೆ. Ready, rolling camera action. ಏ ಆಂಬುಲೆನ್ಸ್, ಅತ್ಯಾಚಾರ, ambulance, one nought two one nought eight. ಗಿರೀಶನ ಬಲಾತ್ಕಾರ ಆಗತ್ತಲ್ಲಿ, ಮುಗೀತ್ ಗಿರೀಶನ.
ಇವ್ ಇವ್ ಸಂಡಸಿ ಕೂತಂಗ್ ಕೂತ.
ಗಿರೀಶ್ ಆತಪ್ಪ, thanks ಪಾಪ. ಗಿರೀಶನ್ ತೆಗಿತಿದ್ಲಿಕ್ಕಿ.
ನಾನ್ ಸೆಲೆಕ್ಟೆಡಾ?
ಏ ಗಿರಿ, ಓಯ್ ಗಿರಿ ಮಾಮ, ಹತ್ತು ರೂಪಾಯಿ ಕೊಟ್ಟವಾಗ.
ಹಾ ಸತ್ತ ಹೊಕ್ಕ ನಾಳೆ ನಾವು ಬೆಳ್ತಾನ ನೆನ್ಸ್ಕೋತಾರ ಈ ಮಕ್ಕೊಂಡಿದ್ದವ.
ನಾನ್ ಸೆಲೆಕ್ಟೆಡ್ ಡೈರೆಕ್ಟ್ರೆ?
ಏಯ್ ಏನ್ ಸೆಲೆಕ್ಟ್, ನಿನ್ನಂತ ಅರ್ಧಂಬರ್ಧ ಭಾಷೆ ಬರೋ ಬಾಂಬೆ ಹೀರೋಯಿನ್ ಕರ್ಕೊಂಬಂದು ನಮ್ಮ ಕನ್ನಡ ಇಂಡಸ್ಟ್ರಿ ಬೆಳೆಸೋದಕ್ಕಿಂತ ನಮ್ಮ ಕನ್ನಡದ ಹೀರೋ ಹೀರೋಯಿನ್ಗಳ ಅವಕಾಶ ಕೊಡಿ, ಕನ್ನಡ ಇಂಡಸ್ಟ್ರಿನೂ ಬೆಳೆಯುತ್ತೆ, ಕನ್ನಡವನ್ನು ಬೆಳೆಯುತ್ತೆ ಅಂತ ಹೇಳ್ತಾ ಬಾಲಿ ಜೋರಾದ ಚಪ್ಪಾಳೆ.
ಈ ಸ್ಕಿಟ್ ನಿಮ್ಗೆ ಎಲ್ಲರಿಗೂ ಇಷ್ಟ ಆಗಿದ್ರೆ ಒಂದು ಜೋರಾದ ಚಪ್ಪಾಳೆ ಕೊಡ್ಬೇಕೆಲ್ಲರು. Thank you.
Okay, ಇದಾಗಿತ್ತು ನಿಮ್ಮನ್ನೆಲ್ಲ ನಗ್ಸೋವಂತಹ ಒಂದು ಸಣ್ಣ ಪ್ರಯತ್ನ. ಆ, ನಾವು ಕೂಡ ನಮ್ಮ ಕನ್ನಡ ಭಾಷೆಯನ್ನ ಯಾವಾಗ್ಲೂ ಸ್ವಚ್ಛವಾಗೇ ಬಳಸ್ತೀವಿ. ಬರೀ.